ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಇವತ್ತು ದೇವೇಗೌಡರದು ದ್ಯಾವಲಾಪುರದ 78 ಮನೆಯನ್ನ ಮೊನ್ನೆ ಯಾರೋ ಪುಣ್ಯಾತ್ಮ ಹೇಳ್ತಾ ಇದ್ರಂತೆ ಬಸವ ಜಯಂತಿ Holenarsipura ದಲ್ಲಿ ಗಿರಾಕಿಗಳು. ದೇವೇಗೌಡರು ಮುಗಿದೋಯ್ತು, ರೇವಣ್ಣನ ಮುಗಿದೋಯ್ತು. ಇವತ್ತು ಹೇಳ್ತೀನಿ, ಈ ಜಿಲ್ಲೆಗೆ ದೇವೇಗೌಡರ ಕೊಡುಗೆ ಏನು ಅನ್ನೋದು ಗೊತ್ತಿಲ್ಲ ನಿಮಗೆ. ಇಡೀ ರಾಷ್ಟ್ರದಲ್ಲಿ ಹೇಮಾವತಿ ನಾಲೆಯ ಕೆಳಗಡೆ 48 ಹಳ್ಳಿಗಳ ಮುಳುಗಡೆ ಮಾಡಿದಂಥ ಯಾರು ವ್ಯಕ್ತಿ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಅಂತ ಹೇಳ್ತಾರೆ. ಇವತ್ತು 48 ಹಳ್ಳಿಗಳಿಗೆ ಕೋಟ್ಯಾಂತರ ರೂಪಾಯಿ ಹಣ ಕೊಟ್ಟಂತ ವ್ಯಕ್ತಿ ಯಾರು ಇದ್ರೆ ಸನ್ಮಾನ್ಯ ದೇವೇಗೌಡರು. ನಾಲೆ ತಳಗಡೆ ಯಾವ್ದಾದ್ರು ಮನೆಗಳನ್ನ ಮುಳುಗಡೆ ಮಾಡುವಂತ ಕಾನೂನು ಇದ್ರೆ ದೇವೇಗೌಡರು ಮೊದಲನೇ ಆದೇಶ, ಕೊನೆ ಆದೇಶ ನನ್ನ ಅದು ಒಂದು 23 ಮನೆ ನಾವು ಮಾಡಿಸ್ಕೊಟ್ಟು 23 ಹಳ್ಳಿಗಳನ್ನ. ಇದು ಬಿಟ್ಟರೆ ಇವತ್ತುವರೆಗೆ ಯಾವುದೇ ಊರ ನಾಲೆ ಕೆಳಗಡೆ ಮಾಡೋಕ್ಕಾಗಿಲ್ಲ. ಇಲ್ಲೇ ಕೂತಿದ್ದಾರೆ ಫಲಾನುಭವಿಗಳು. ನಾಯಕರಳ್ಳಿಯ ನಮ್ಮ ನಾಗಮ್ಮನವ್ರು ಕೂತಿದ್ದಾರೆ, ನಾರಾಯಣಗೌಡ್ರ ಅವರು ಒಂದು 3 ಪಟ್ಟು ದುಡ್ಡು ತಗೊಂಡವರು. ಒಂದಲ್ಲ, 2 ಸಾರಿ ಅಲ್ಲ, 3 ಸಾರಿ. ಏಕೆಂದ್ರೆ ಇವತ್ತು ಮಾತಾಡ್ತಾರೆ ಎಲ್ಲ ರಾಜಕಾರಣ ಮಾಡ್ತಾರೆ. ಏನೋ ದೇವೇಗೌಡರು ಮುಗಿದೋಯ್ತು. ಕಳೆದ ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ, ಕಾಯ್ತಾ ಇದ್ದೀನಿ. ಇವ್ರೇನಾದ್ರು ತಿಳ್ಕೊಂಡಿದ್ರೆ, ಕೆಲವು ಅಧಿಕಾರಿಗಳು ದೇವೇಗೌಡರು ಮುಳುಗೋಯ್ತು ಅಂತ ತಿಳ್ಕೊಂಡಿದ್ರೆ ಬಡ್ಡಿ ಸಮೇತ ತೀರಿಸ್ತೋದ್ರೆ ನಾನು ದೇವೇಗೌಡರು ಮುಳುಗೋಯ್ತು.
ಅವರೇನೋ ತಿಳ್ಕೊಂಡಿದ್ರೆ ಇವತ್ತು ಈ ಜಿಲ್ಲೆಗೆ ದೇವೇಗೌಡರು ಏನ್ ಕೊಡುಗೆ ಅಂತಾರೆ ಕೆಲವರೆಲ್ಲ. ದೇವೇಗೌಡರು ಮುಗಿಸ್ಲೇಬೇಕು ಅಂತ, ಕುಮಾರಸ್ವಾಮಿ ಮುಗಿಸ್ಬೇಕು ಅಂತ, ಈ ಪಕ್ಷ ಮುಗಿಸ್ಬೇಕು ಅಂತ ಕೆಲವು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ತಿಳ್ಕೊಂಡಿದ್ದಾರೆ. 1989ರಲ್ಲಿ 8 ವಿಧಾನಸಭಾ ಸೋತು ರಾಜಕಾರಣ ಮುಳುಗೋಯ್ತು ದೇವೇಗೌಡರದು. ಅದೇ ದೇವೇಗೌಡರು ಛಲ 1994ರಲ್ಲಿ 91ರ ಲೋಕಸಭಾ ಸದಸ್ಯರಾಗಿ, 94ರಲ್ಲಿ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ, ಮತ್ತೆ 18 ಜನ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸಿ ಇವತ್ತು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗಿರೋದು ಮರೆಯೋದಿಲ್ಲ. ಇವತ್ತು ಈ ರಾಜ್ಯದ ಜನತೆ ದೇವೇಗೌಡರಿಗೆ, ಈ ಜಿಲ್ಲೆಯ ಜನತೆ ಏನು ನಾವು ಜೀವನದಲ್ಲಿ ಮರೆಯಕ್ಕಾಗಲ್ಲ. ನಾನಾಗಲಿ ನಮ್ಮ ಕುಟುಂಬ ಸದಸ್ಯರು ಏನು ರೇವಣ್ಣ ಕುಟುಂಬ, ದೇವೇಗೌಡರ ಕುಟುಂಬ ಮುಗಿದೋಯ್ತು ಅಂತ ತಿಳ್ಕೊಂಡವ್ರೆ. ಇರ್ಲಿ, ನನಗೆ ಗೊತ್ತಿದೆ, ಕಾಯ್ತಾ ಇದ್ದೀನಿ. ಅವ್ರು ಯಾರು ತಿಳ್ಕೊಂಡಿದ್ರೆ ಏನು 99ರಲ್ಲಿ ಪುನರ್ ವರ್ಷ ಆಯ್ತು, ಅವತ್ತು ಮುಗಿದೋಯ್ತು ಅಂದ್ರೆ ದೇವೇಗೌಡರು 3 ವರ್ಷಕ್ಕೆ ಈ ರಾಜ್ಯದಲ್ಲಿ 118 ಸೀಟ್ ಗೆದ್ದು ಈ ರಾಜ್ಯದ ಮುಖ್ಯಮಂತ್ರಿ ಆದರು. 89ರಲ್ಲಿ ದೇವೇಗೌಡರು ಮುಗ್ದೇ ಹೋದ್ರು ಅನ್ನೋ ಪರಿಸ್ಥಿತಿ ಚರ್ಚೆ ಕೇಳ್ಕೊಳ್ತೀವಿ. ಅದೇ 5 ವರ್ಷದಲ್ಲಿ ದೇವೇಗೌಡರು ತೋರಿಸಿದ್ದಾರೆ. 118 ಜನ ಶಾಸಕರನ್ನ, 18 ಲೋಕಸಭಾ ಸದಸ್ಯರನ್ನ ಇಡೀ ಇಂಡಿಯಾ ದೇಶದಲ್ಲಿ ದೇವೇಗೌಡರ ಕೊಡುಗೆ ಏನಿದೆ ಅದನ್ನು ಕಾಲ ಬಂದಾಗ ಹೇಳ್ಬೇಕಾಗುತ್ತೆ. ಇವತ್ತು ಉದಾಹರಣೆ ಕಾಲಾಪುರ ದೇವೇಗೌಡರು ಅವತ್ತು ಕಣ್ಣೀರು ಹಾಕ್ತಿದ್ರು ಕೂತ್ಕೊಂಡು ಆ ಮನೆಗಳಿದ್ದಾವೆ. ಒಂದು ಮಾತು ನನಗೆ ಹೇಳಿದ್ರು, ಏನಾರು ಅಲ್ಲಪ್ಪ ಈ ಕೆಲಸ ಕಾನೂನು ಇದು ಗೊತ್ತಿಲ್ಲ ನನಗೆ ಆಗಲಿಲ್ಲ. 78 ಮನೆ ಮಾಡಿ ಇವತ್ತು ಸುಖ ಜೀವನ ಮಾಡುವಂಥ ಕೆಲಸ ನಾವು ಮಾಡಿಕೊಟ್ಟಿದ್ದೀವಿ. ಇವತ್ತು ದೇವೇಗೌಡರು ಕೊಡುಗೆ ಏನು ಅಂತಾರೆ, ಈ ಪಕ್ಷದ ಕೊಡುಗೆ ಏನು ಅಂತಾರೆ, ಕುಮಾರಸ್ವಾಮಿ ಕೊಡುಗೆ ಏನು ಅಂತಾರೆ. ಬೆಂಗಳೂರಿಂದ 2700 ಕಿಲೋಮೀಟರು, 2700 ಕೋಟಿ ರೂಪಾಯಿನ 200 ಕಿಲೋಮೀಟರ್ ರಸ್ತೆನ, 4 ಪಥದ ರಸ್ತೆನ ಯಾರು ಮಾಡಿದ್ದೀರಿ? 2700 ಕೋಟಿ ಹಾಸನ ಬೆಂಗಳೂರು. ಮತ್ತೆ ಈಚೆಗೆ ದೇವೇಗೌಡರ ಆಶೀರ್ವಾದ 1200 ಕೋಟಿ ಇವತ್ತು 24 ಫ್ಲೈಓವರ್ ಒಳಗೊಂಡಂತೆ ಇವತ್ತು ಹಾಸನಕ್ಕೆ 2 ಗಂಟೆಲಿ ಬಂದು ಹೋಗುವಂತ ದಿನ ಇದೆ. ಇವತ್ತು Hassan ಬೆಂಗಳೂರು ರೈಲ್ವೆ ಮಾರ್ಗ ದೇವೇಗೌಡರಿಲ್ಲ ಅಂದ್ರೆ ಆಗತ್ತಾ? ಇವತ್ತು ಬರೀ ಕೇವಲ 30-40 ರೂಪಾಯಿ ಹಾಸನದಿಂದ ಬೆಂಗಳೂರಿಗೆ ಹೋಗುವಂತ ರೈಲ್ವೆ ಮಾರ್ಗ ಮಾಡಿಕೊಟ್ಟಿದ್ದಾರೆ. 18 ಟ್ರೈನ್ ಓಡ್ತಾ ಇದೆ. ಇದೇ Hassan ಮೈಸೂರು ರೈಲ್ವೆ ಮಾರ್ಗ ಬ್ರಿಟಿಷ್ನವ್ರು ಮಾಡಿದ್ರು. ಇದೇ ಕಾಂಗ್ರೆಸ್ ಪಾರ್ಟಿ Hassan ಮೈಸೂರಿನ ರೈಲ್ವೆ ಮಾರ್ಗನ ಸಂಪೂರ್ಣ ಅದು ಫೀಸಿಬಲ್ ಇಲ್ಲ ಅಂತೇಳಿ ಕಿತ್ಕೊಂಡು ಹೋಗಿದ್ರು. ಯಾವ ಮಾನ ಮರ್ಯಾದೆ ಇಟ್ಕೊಂಡು ಈ ಜಿಲ್ಲೆನಲ್ಲಿ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡ್ತಾರೆ. ದೇವೇಗೌಡರು ಇಲ್ಲ ಅಂದಿದ್ರೆ, ಪ್ರಧಾನಮಂತ್ರಿ ಆಗಿಲ್ಲ ಅಂದಿದ್ರೆ Hassan ಮೈಸೂರು ರೈಲ್ವೆ ಮಾರ್ಗ ಆಗದ? ಬರೀ ಕೇವಲ 10 ತಿಂಗಳಲ್ಲಿ Hassan ಮೈಸೂರು ರೈಲ್ವೆ ಮಾರ್ಗನ ಇವತ್ತು 18 ಟ್ರೈನ್ ಓಡ್ತಾ ಇವೆ. ದೇವೇಗೌಡರು ಏನ್ ಕೊಡುಗೆ ಅಂತಾರೆ. ಹಾಸನದಲ್ಲಿ ಇಂಜಿನಿಯರಿಂಗ್ ಕಾಲೇಜ್, ಮೆಡಿಕಲ್ ಕಾಲೇಜ್, ಕುಮಾರಸ್ವಾಮಿ ಇವತ್ತು ಮೆಡಿಕಲ್ ಕಾಲೇಜ್ನ ಅವರು ಮೊನ್ನೆ 10 ವರ್ಷ ಹಂಗೆ ಬಿದ್ದಿತ್ತು. ಬಿಜೆಪಿ ಕಾಂಗ್ರೆಸ್ ಏನು ಮಾಡಲಿಲ್ಲ. 10 ವರ್ಷ ಬಿದ್ದಂತ Hassan ಮೆಡಿಕಲ್ ಕಾಲೇಜ್ 250 ಕೋಟಿ ಹಣ ಕೊಟ್ಟರು. Hassan ಜಿಲ್ಲೆಯಲ್ಲಿ ಸುಮಾರು 2 ಮಹಿಳಾ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ನರ್ಸಿಂಗ್ ಕಾಲೇಜ್ ಇರ್ಬೋದು. ಮತ್ತೆ ಇವತ್ತು ಹಾಸನದಲ್ಲಿ ಕಾಲೇಜುಗಳಿಗೆ Hassan ಜಿಲ್ಲೆಯಲ್ಲಿ ಕುಮಾರಸ್ವಾಮಿಯವರು ಶಿಕ್ಷಣಕ್ಕೆ 5,000 ಕೋಟಿ ಕೊಟ್ಟಂತ ಯಾರು ಒಬ್ಬ ವ್ಯಕ್ತಿ ಇದ್ರೆ ಅದು ಕುಮಾರಣ್ಣರು ಅಂತ ಹೇಳ್ಬೇಕಾಗುತ್ತೆ. ನಾವು ಇವತ್ತು 48 ತಾಲೂಕು ಕೇಂದ್ರಗಳಲ್ಲಿ ಕಾಲೇಜ್ ಇರಲಿಲ್ಲ, 4 ಜಿಲ್ಲಾ ಕೇಂದ್ರಗಳಲ್ಲಿ ಕಾಲೇಜ್ ಇಲ್ಲ, ಸುಮಾರು 48 ತಾಲೂಕು 50 ತಾಲೂಕಲ್ಲಿ PU college ಇರಲಿಲ್ಲ. ಅಂತ ದಿನದಲ್ಲಿ ಕುಮಾರಣ್ಣರು 1400 ಹೈಸ್ಕೂಲು, 600 PU college, ಸುಮಾರು 270 ಪ್ರಥಮ ದರ್ಜೆ ಕಾಲೇಜು. ಇವತ್ತೇನಾಗಿದೆ ಗೊತ್ತಾ? ನಿಮ್ಮ ಶಿಕ್ಷಣ ಮಕ್ಕಳು ಕೊಡ್ತಾರಲ್ಲ ಶಿಕ್ಷಣ ಫೀಸು, ಆ ಫೀಸಲ್ಲಿ 430 ಕಾಲೇಜಿದೆ, 6-6 ಲಕ್ಷ ವಸೂಲು ಮಾಡ್ತಾ ಇದ್ದಾರೆ. 28 ಕೋಟಿ ಟೆಂಡ್ರು ಕರೆದು ಆ ಮಕ್ಕಳು ಶಿಕ್ಷಕರ ಮಕ್ಕಳಿದಾರಲ್ಲ ವಿದ್ಯಾರ್ಥಿಗಳು, ಆ ಮಕ್ಕಳು ಫೀಸಲ್ಲಿ ಇವತ್ತು ದುಡ್ಡು ಹೊಡೆಯೋ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಈ ಜಿಲ್ಲೆನಲ್ಲಿ ಯಾವ ಸಮಾಜಕ್ಕೆ ಮಾಡಿಲ್ಲ ಹೇಳಿ? ಇವತ್ತು ಈ ಜಿಲ್ಲೆನಲ್ಲಿ ದೇವೇಗೌಡರು ಕುರುಬ ಸಮಾಜ ಇರ್ಬೋದು, ವೀರಶೈವ ಸಮಾಜ ಇರ್ಬೋದು, ಯಾರು ಏನಾದ್ರು ಒಂದು ಗ್ರಾಮದಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ರೆ ನಾನು ರಾಜಕೀಯ ಬಿಟ್ಟು ಹೋಗ್ತೀನಿ.
ಪಾಪ ಹೇಳ್ತಾರೆ ಕೆಲವರು, ಎಷ್ಟು ಹಳ್ಳಿಗಳಿಗೆ ಕರೆಂಟ್ ಕೊಟ್ಟರು. ನಾನಿದ್ದಾಗ 48 ಸಬ್ಸ್ಟೇಷನ್ಗಳು ಕೊಟ್ಟೆ, 1 ರೂಪಾಯಿ ಕರೆಂಟ್ ರೇಟ್ ಜಾಸ್ತಿ ಮಾಡಲಿಲ್ಲ. ಬೆಂಗಳೂರು ಬೆಸ್ಕಾಂನಲ್ಲಿ 500 ಕೋಟಿ ಇಟ್ಟು ಬಂದಿದ್ದೆ. ಇವತ್ತು ಎಷ್ಟಿದೆ ಲಾಸ್ ಗೊತ್ತಾ? ವಿದ್ಯುತ್ ಇಲಾಖೆ ಎಷ್ಟಿದೆ? ಸುಮಾರು 50,000 ಕೋಟಿ ನಷ್ಟ ಇದೆ. ನಾನು ಹೇಳ್ತಾ ಇಲ್ಲ ಸ್ವಾಮಿ, ಇವತ್ತಿನ ರಾಷ್ಟ್ರೀಯ ಪಕ್ಷದ ಮುಖಂಡರು ಹೇಳ್ತಾರೆ. ಇವತ್ತು ನಾನಿದ್ದಾಗ ಈ ಜಿಲ್ಲೆಗೆ ಪ್ರತಿ ಮನೆಗೆ ವಿದ್ಯುತ್ ಕೊಡುವಂತ ಕಾರ್ಯಕ್ರಮನ ದೇವೇಗೌಡರ ಆಶೀರ್ವಾದದಿಂದ ಅವ್ರು ಕರ್ಕೊಂಡೋಗಿ, ಅವತ್ತು ಸೈಯದ್ ಅಂತ ಹೇಳಿ ಇಂಧನ ಮಂತ್ರಿ ಇದ್ರು. 1200 ಕೋಟಿ ಹಣ ಕೇಂದ್ರ ಸರ್ಕಾರದಿಂದ ನಾನು 10%.